ನಮಸ್ಕಾರ ರೈತ ಬಾಂಧವ್ರೆ, ನೀವು ಇಷ್ಟು ದಿವಸ ಬಹಳಷ್ಟು ಮಂದಿ ಕೇಳಾಕತ್ತೀರಿ ಫೋರ್ ವೀಲ್ ವೀಡರ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ರಿ ಅಂತ ಹೇಳಿ. ಸೊ ಅದಕ್ಕಾಗಿ ನಾವ್ ಇವತ್ತು ನಿಮಗೋಸ್ಕರ ಒಂದು ವಿಶೇಷವಾದ ವಿಡಿಯೋ ಮಾಡತ್ತೀವಿ. ಏನೈತಪ್ಪ ಈ ವಿಡಿಯೋದಾಗ ಏನ್ ತೋರ್ಸೋರಿದ್ರೆ, ಫೋರ್ ವೀಲ್ ವೀಡರ್ನ ಹೆಂಗ್ ಓಡಿಸ್ಬೇಕು, ಮತ್ತ ರೆಗ್ಯುಲರ್ ಮೇಂಟೆನೆನ್ಸ್ ಹೆಂಗೈತಿ, ಚಾಲು ಮಾಡೋದ್ ಹೆಂಗ, ಮತ್ ಫೋರ್ ವೀಲ್ ವೀಡರ್ದಾಗ ಟೂ ವೀಲ್ ವೀಡರ್ ಕನ್ವರ್ಟ್ ಮಾಡೋನು ಹೊಡಿಬೋದಾ, ಹೆಂಗೈತಿ ಇದು ಕಾನ್ಸೆಪ್ಟ್, ಕಂ ಸಂಪೂರ್ಣ ಮಾಹಿತಿನ ತಿಳ್ಕೊಂಡನು. ಮತ್ ಇದೇನ್ ನೀವು ಗಾಡಿ ನೋಡಾಕತ್ತೀರಿ, ಈ ಗಾಡಿ ಇಲ್ಲಿ ಯಾವ್ದೋ ಇಟ್ಟಿರಂತ ಡೆಮೋ ಪೀಸ್ ಕೂಡ ಅಲ್ಲ. ಇದು ಗಾಡಿ ಈಗ Belagavi ದಿಂದ ಚಿಕ್ಕಮಗಳೂರು ಜಿಲ್ಲೆದಾಗಿರೋದು ಹೊಸದುರ್ಗ ಕಳ್ಸಾಕತ್ತೀವಿ ನಾವು. ಸೊ ಅಲ್ಲೂ ಹೋಗಿ ನಾವು ಮಾಡ್ತೀವಂತ ರೈತರ ಅಭಿಪ್ರಾಯನು ತಿಳ್ಕೊಂಡನು. ಅದಕ್ಕಿಂತ ಮುಂಚೆ ನಿಮಗೆ ಯಾವ್ದೇ ಗಾಡಿ ನಮ್ ಕಡೆಯಿಂದ ಪರ್ಚೇಸ್ ಮಾಡ್ರೆ ನಾವ್ ಹಿಂಗ್ ಟೆಸ್ಟಿಂಗ್ ಮಾಡಿ ಚೆಕ್ ಮಾಡಿ ನಮ್ ಕಡೆಯಿಂದ ಓಕೆ ಆದ ನಂತರ ಮಾತ್ರ ನಿಮಗೆ ಗಾಡಿ ಕಳಿಸ್ತೀವಿ. ಸೊ ಬರ್ರಿ, ಇದೇನ್ ಚೆಕ್ ಮಾಡಾಕತ್ತೀವಿ ಅದ್ರ ಜೊತೆ ಜೊತೆಗೆ ನಿಮಗೂ ಸಹಿತ ಮಾಹಿತಿಯನ್ನ ಈ ವಿಡಿಯೋದಾಗ ಕೊಡಕ್ಕೆ ಪ್ರಯತ್ನ ಪಡಾಕತ್ತೀವಿ. ಸೊ ಈ ವಿಡಿಯೋದ ನಮ್ ಜೊತೆ ಕೊನೆ ತನಕ ಇದ್ದು ಈ ಫೋರ್ ವೀಲ್ ವೀಡರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊರಿ. ಮತ್ ಇನ್ನೂ ತನಕ ನಮ್ ಚಾನೆಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್, ಶೇರ್ ಹಾಗೂ ಮಾಡೋದನ್ನ ಮಾತ್ರ ಮರೆಯಕ್ ಹೋಗ್ಬೇಡ್ರಿ. ಬರ್ರಿ, ಈ ವಿಡಿಯೋದಾಗ ಫೋರ್ ವೀಲ್ ವೀಡರ್ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಳೋಣ ಅಂತ. ಸೊ ಇದೇನ್ ನೋಡಾತ್ರಿ ನಾವು ಬೇಸಿಕ್ ಗಾಡಿ ಫೋರ್ ವೀಲ್ ವೀಡರ್, ಇದ್ರಾಗ ಎರಡು ಗೇರ್ ಬಾಕ್ಸ್ ಸಿಸ್ಟಮ್ ಮತ್ತೊಂದು ಇಂಜಿನ್ ಇರ್ತೈತಿ. ಅದರಿಂದಾಗಿ ಇದು ಫೋರ್ ವೀಲ್ ಗತೆ ಕೆಲಸ ಮಾಡ್ತೈತಿ. ಸೊ ನೀವು ಬೇಸಿಕ್ ಮೊದ್ಲು ಗಾಡಿ ಚಾಲು ಮಾಡ್ಬೇಕಪ್ಪ ಅಂದಾಗ ಏನ್ ನೋಡ್ಬೇಕಂದ್ರೆ, ಇದೇನ್ ಫಸ್ಟ್ ಗೇರ್ ಐತಿ, ಇದನ್ನು ಸಹಿತ ನ್ಯೂಟ್ರಲ್ ಇರ್ಬೇಕು. ಮತ್ತೆ ಹಿಂದಿನ ಒಂದ್ ಗೇರ್ ಬಾಕ್ಸ್ ಐತಿ, ಇಲ್ಲಿ ನೀವು ನೋಡ್ಬೋದು ಗಮನ ಇಟ್ಟು, ಇದು ಸಹಿತ ನ್ಯೂಟ್ರಲ್ ಇರ್ಬೇಕು. ಎರಡು ಜೀರೋ ಜೀರೋ ಇದ್ದಾಗ ಮಾತ್ರ ನೀವು ಗಾಡಿ ಚಾಲು ಮಾಡ್ರೆ ರಿಸ್ಕ್ ಫ್ರೀ ಇರ್ತೀರಿ. ಸೊ ಅದು ಜೀರೋದಾಗ ಇಟ್ಟು ಮತ್ತೆ ಇಲ್ಲೊಂದ್ ಚೋಕ್ ಇರ್ತದ, ಈ ಚೋಕು ನೀವು ಇಲ್ಲಿ ಆಫ್ ದಾಗ ಇಟ್ಟಿರ್ಬೇಕು. ಆಫ್ ದಾಗ ಇಟ್ಟು ತದನಂತರ ನೀವು ರಿಕಾಯಿಲ್ ಮಾಡಲ್ ಇರ್ತಾರೆ, ರಿಕಾಯಿಲ್ ಇಂದ ಜಗಿ ಚಾಲು ಮಾಡಬಹುದು. ಇಲ್ಲಪ್ಪ ಅಂತಂದ್ರ ಇಲ್ಲಿ ಸ್ಟಾರ್ಟರ್ ಮ್ಯಾಗ ಇರ್ತಾರೆ ನಿಮ್ ಮಾಡೆಲ್. ಸ್ಟಾರ್ಟರ್ ಮಾಡೆಲ್ ಇದ್ದಾಗ ಇಲ್ಲಿ ಕಿಲ್ ಸ್ವಿಚ್ ಐತಿ, ಆಫ್ ಆನ್ ಸ್ಟಾರ್ಟ್ ಅಂತ ಹೇಳಿ. ಸೊ ಇದು ಆನ್ ಇಟ್ಟು ಆಮೇಲೆ ತದನಂತರ ನೀವು ಸ್ಟಾರ್ಟ್ ಒಳಗ ಹಾಕಿದ್ಕೊಳ್ಳಿ, ನೀವು ಹೆಂಗ್ ಸ್ಟಾರ್ಟರ್ ಮ್ಯಾಗ ಚಾಲು ಮಾಡ್ತೀರಿ ಗಾಡಿ, ಹಂಗ ಆ ರೀತಿಯಾಗಿ ಗಾಡಿ ಚಾಲು ಆಗ್ತದ. ಸೊ ಈಗ ನೋಡ್ರಿ, ಅವ್ರು ಸ್ಟಾರ್ಟ್ ಮಾಡೋ ಪ್ರೊಸೀಜರ್ ತೋರಿಸ್ತಾರೆ ವಿಡಿಯೋದ ಕಂಪ್ಲೀಟ್ ಆಗಿ. ಸೊ ಈಗ ನೋಡ್ಬೋದು, ಈಗ ಆನ್ ಆಯ್ತ ಗಾಡಿ. ಆನ್ ಆದ ನಂತರ ಅವರ ಸ್ಟಾರ್ಟರ್ ಹೊಡೆದ್ರ, ಸ್ಟಾರ್ಟರ್ ಹೊಡೆದ ನಂತರ ನೀವೇನದ ಚೋಕ್ ಇತ್ತು ಮೊದ್ಲು ಆನ್ ಇಟ್ಟಿರಿ, ಅದನ್ನ ಆಫ್ ಮಾಡ್ಬೇಕು, ಅದ್ರ ಅಪೋಸಿಟ್ ಸೈಡ್ ದೂಗಿಸ್ಬೇಕು ಅದನ್ನ. ಅದಾದ ನಂತರ ನಿಮ್ ಗಾಡಿ ಚಾಲು ಆಗ್ತದ. ಅದಾದ್ಮ್ಯಾಗ ಮೋಸ್ಟ್ ಇಂಪಾರ್ಟೆಂಟ್ ಏನಿರ್ತದ ಅಂದ್ರ ಈ ರೇಸಿಂಗ್ ಏನಿರ್ತೈತಿ, ರೇಸ್ ಇದ್ದದನ್ನ ಸ್ಟಾರ್ಟಿಂಗ್ ನೀವು ಸ್ವಲ್ಪ ಅದಕ್ಕೆ ಎಷ್ಟು ಬೇಕು ಐಡ್ಲಿಂಗ್ ಇಂದ ಸ್ವಲ್ಪ ಹೆಚ್ಚಿಗೆ ಇಡಬೇಕು. ಅದಾದ್ಮ್ಯಾಗ ಸ್ವಲ್ಪ ನೀವು ಕಡಿಮೆ ಮಾಡಿ ತದನಂತರ ಸೇಫ್ ಆಗಿ ಗೇರ್ ಅನ್ನ ಚಾಲು ಮಾಡಿ ನೀವು ಗಾಡಿಯನ್ನ ಮುಂದ್ ತಗೋಬಹುದು. ಈಗ ಗಾಡಿ ಮುಂದ್ ತಗೊಂಡ ಪ್ರೊಸೀಜರ್ ನೋಡ್ಬೋದು ನೀವು. ಇಲ್ಲಿ ಬರ್ಬೋ, ಇಲ್ಲಿ ನೋಡ್ರಿ, ಇಲ್ಲಿ ಕಾಲಾಗ ಎರಡ್ ರೀತಿಯಾಗೈತಿ. ಇಲ್ಲಿ ಕಾರ್ ಹೆಂಗ್ ಓಡಿಸ್ರಿ ನೀವು, ಒಂದು ಫೋರ್ ವೀಲರ್ ನಾಲ್ಕು ಗಾಲಿ ಕಾರು ಅಥವಾ ಟ್ರ್ಯಾಕ್ಟರ್, ಅದೇ ರೀತಿ ಇಲ್ಲಿ ಕ್ಲಚ್ ಸಿಸ್ಟಮ್ ಐತಿ. ಈ ಕಡೆ ಕ್ಲಚ್ ನೀವು ಹೆಂಗ್ ಬಿಟ್ರೆ ಕಾರ್ ಹೆಂಗ್ ಹೋಗ್ತದೆ ಮುಂದೆ, ಅದೇ ರೀತಿ ಕ್ಲಚ್ ಬಿಟ್ರೆ ಗಾಡಿ ಮುಂದೆ ಹೋಗ್ತದ. ಹಂಗ ಸಿಮಿಲರ್ ಆಗಿ ಈ ಸೈಡ್ ಈಗ ಬ್ರೇಕ್ ಐತೆ. ಸೊ ಬ್ರೇಕ್ ಬ್ರೇಕ್ ಅನ್ನ ನೀವು ಆರಾಮಿಗೆ ಎಷ್ಟು ಜಾಸ್ತಿ ಒತ್ತತೀರಿ ಅದ್ರ ತಕ್ಕಂಗ ಅದು ಬ್ರೇಕ್ ಸಹಿತ ಸ್ಟಾಪ್ ಆಗ್ತದ. ಸೊ ಆ ಕಡೆ ಕಾಲ ಕ್ಲಚ್, ಈ ಕಡೆ ಕಾಲ ಬ್ರೇಕ್, ಸೇಮ್ ನೀವು ನಾವ್ ಒಂದು ಕಾರ್ ಹೆಂಗ್ ಓಡಿಸ್ತೀರಿ ಅದೇ ರೀತಿಯಾಗಿ ಗಾಡಿನ ಯೂಸ್ ಮಾಡಬಹುದು. ಸೊ ಈಗ ಫಸ್ಟ್ ಗೇರ್ ಹಾಕಿ ಗಾಡಿ ಉಪಯೋಗಿಸೋದನ್ನ ನೋಡಬಹುದು ನೀವು ಇಲ್ಲಿ. ಫಸ್ಟ್ ಗೇರ್ ಹಾಕಿ ಗಾಡಿ ಮುಂದೆ ಬಿಡುವಾಗ ಇಲ್ಲಿ ನೋಡ್ಬೇಕು, ಕ್ಲಚ್ ಅನ್ನ ಸಾವಕಾಶ ಹಾಫ್ ಕ್ಲಚ್ ಹೆಂಗ್ ನೀವು ಬಿಡ್ತೀರಿ ಕಾರ್ ಒಳಗ, ಅದೇ ರೀತಿಯ ಕ್ಲಚ್ ಬಿಟ್ರೆ ಗಾಡಿ ಮುಂದೆ ಹೋಗಕ್ ಸ್ಟಾರ್ಟ್ ಆಗ್ತದ. ಇದು ನೋಡ್ಬೋದು, ಇರಾಗ ಡಬಲ್ ಗೇರ್ ಬಾಕ್ಸ್ ಸಿಸ್ಟಮ್ ಇದೆ. ನೀವು ರೋಡ್ದಾಗ ಓಡ್ಸಬೇಕ್ರಿ ಏನಿದೆ ಗಾಡಿ, ಬರೀ ಫ್ರಂಟ್ ಗೇರಿನ ಅಷ್ಟೇ ಉಪಯೋಗಿಸಿದ್ರೆ ಸಾಕಾಗ್ತದ. ಹಿಂದ್ಗಡೆ ನೀವು ರೋಡ್ ಹಿಂಗ್ ಉಪಯೋಗಿಸಬೇಕಾದ್ರೆ ಟ್ರಾಲಿ ಗಿಲಿ ಹಚ್ಚಿ ನಾಲ್ಕನೂರು ಕೆಜಿ ತನಕ ಪೇಲೋಡ್ ಕೆಪಾಸಿಟಿ ಇದು ಟ್ರಾಲಿ ಯೂಸ್ ಮಾಡಬಹುದು. ಸೊ ಆ ನಮೂನಿದ ಒಂದು ಟ್ರಾಲಿ ಯೂಸ್ ಮಾಡ್ಬೇಕಾರ ಫೋರ್ ವೀಲ್ ವೀಡರ್ ಆಗಿ ನಿಮಗೆ ಯೂಸ್ ಮಾಡೋ ಅವಶ್ಯಕತೆನೇ ಬೀಳೋದಿಲ್ಲ. ಮುಂದಿನ ಗೇರ್ ಬಾಕ್ಸ್ ಅಷ್ಟೇ ನೀವು ಜೀರೋ ಒನ್ ಟೂ ಮತ್ತೆ ರಿವರ್ಸ್ ಗೇರ್ ಅದಾವು, ಅದಷ್ಟೇ ಸಿಸ್ಟಮ್ ನ ಉಪಯೋಗಿಸ್ಕೊಂಡು ನೀವು ಆರಾಮಾಗಿ ಗಾಡಿ ಉಪಯೋಗಿಸ್ಕೋಬಹುದು. ಅದ ಬೈ ಚಾನ್ಸ್ ನಿಮಗೆ ಏನಾರ ಹೊಲ್ದಾಗ ಉಪಯೋಗಿಸಬೇಕಾದ್ರೆ ಏನ್ ಮಾಡೋದಪ್ಪ ಅಂದ್ರೆ ಹಿಂದೊಂದ್ ಗೇರ್ ಬಾಕ್ಸ್ ಐತಿ, ಆ ಗೇರ್ ಬಾಕ್ಸ್ ನೀವು ಹೊಲ್ದಾಗ ಯೂಸ್ ಮಾಡ್ಬೇಕಾದ್ರೆ ಮಾತ್ರ ಅದ್ರ ಅವಶ್ಯಕತೆ ಬೀಳ್ತದ. ಈಗ ಗಾಡಿನ ಈ ಟರ್ನಿಂಗ್ ಏನೋ ನೋಡ್ರಿ, ಸ್ಟೇರಿಂಗ್ ಇಂದ ಹಿಡ್ಕೊಂಡು ಟರ್ನಿಂಗ್ ಹೆಂಗ್ ಆಗ್ತದ ಅಂತ ಹೇಳಿ, ಆ ಗಾಡಿನ ರಿವರ್ಸ್ ಹೆಂಗ್ ತಗೊಳೋದ ಅಂತ ಹೇಳಿ ಒಂದ್ ಸಹಿತ ಮಾಹಿತಿ ತಗೊಳ್ಕೊಳೋಣ ಅಂತ. ರಿವರ್ಸ್ ಇಲ್ಲಿ ನೋಡಬಹುದು ನೀವು, ಈ ಕಡೆ ಇಲ್ಲಿ ಸೇಫ್ಟಿ ನಾಬ್ಸ್ ಐತಿ. ಈ ಸೇಫ್ಟಿ ನಾಬ್ ದಿಂದ ತೆಗೆದು ಇಲ್ಲಿ ಇದೇನ್ರ ರಿವರ್ಸ್ ಗೇರ್ ಹಾಕಿರಿ, ಮತ್ತೆ ಇಲ್ಲೂ ಸಹಿತ ರಿವರ್ಸ್ ಗೇರ್ ಐತಿ. ಇದ್ರ ಒಳಗ ನೀವು ರಿವರ್ಸ್ ಗೇರ್ ಏನಾರ ಹಾಕಿದ್ರಿ ಅಂದ್ರ ಆರಾಮಾಗಿ ಜೀರೋ ಮತ್ತೆ ರಿವರ್ಸ್ ಎರಡು ಒಂದ್ರಾಗ ಐತಿ. ಸೊ ಜೀರೋ ಅಥವಾ ರಿವರ್ಸ್ ಗೇರ್ದಾಗ ಇಟ್ಟು ಆ ಕ್ಲಚ್ ಒತ್ತದಾಗ್ಲಿ ಹೊರ ಗಾಡಿ ರಿವರ್ಸ್ ಹೋಗಕ್ಕಾಗಿ ಸ್ಟಾರ್ಟ್ ಆಗ್ತದ. ಈಗ ನಾಲ್ಕ್ ಗಾಲಿ ಬಿಡ್ರಪ್ಪ, ಈಗ ಹೊಲ್ದಾಗ ಹೋದ್ರಿ, ಈಗ ಎಲ್ಲ ರೋಡ್ದಾಗಿಂದನೂ ನೋಡಿರಿ, ಹೊಲ್ದಾಗ ಹೋದ ಗಾಡಿ ಉಪಯೋಗಿಸೋದು ಮುಂದಿನ ಗೇರ್ ಬಾಕ್ಸ್ ನಿಮಗೆ ರೋಟರಿ ಹಾಕಿದಾಗ ಕೆಲಸ ಆಗ್ತದ. ಹಿಂದಿನ ಗಾಲಿ ಏನದಾವು ಟೈರ್ ಗಾಲಿ, ಇದ್ರ ಜೊತೆ ನಾವು ನಿಮಗೆ ಕಬ್ಬಿಣ ಗಾಲಿ ಸೆಟ್ ಕೊಡ್ತೀವಿ. ಸೊ ಕಬ್ಬಿಣ ಗಾಲಿ ಹಿಂದ ಮುಂದ ನಿಮ್ ಮೂವತ್ತೆರಡು ಹಲ್ಲಿರುವಂತ ರೋಟರಿ ಸೆಟ್, ಅವೆರಡು ಸಿಸ್ಟಮ್ ಯೂಸ್ ಮಾಡಿದಾಗ ಹಿಂದಿನ ಗಾಲಿಗೂ ಸಹಿತ ನೀವು ಸಪ್ಲೈ ಕೊಡ್ಬೋದು. ಹಿಂದಿನ ಗೇರ್ ಬಾಕ್ಸ್ ಐತೆ ಅರಾಗೂ ಸಹಿತ ಜೀರೋ ಒನ್ ಟೂ ಇರ್ತದ. ಸೊ ನಿಮಗೆ ಎಷ್ಟು ಸ್ಪೀಡ್ ಬೇಕು ಗಾಲಿದು ಆ ರೀತಿ ಸ್ಪೀಡ್ ಕೊಟ್ಟು ಮುಂದೆ ರೋಟರಿಗೆ ಎಷ್ಟು ಸ್ಪೀಡ್ ಬೇಕು ಅಷ್ಟು ಆರ್ ಪಿ ಎಂ ಸೆಟ್ ಇಟ್ಟು ಆರಾಮಾಗಿ ನೀವು ನಾಲ್ಕು ಗಾಲಿ ಒಂದ್ ಟ್ರ್ಯಾಕ್ಟರ್ ಗತೆ ಫೋರ್ ವೀಲ್ ಬಿಟ್ರ ಗತೆ ಇದನ್ನ ಯೂಸ್ ಮಾಡ್ಕೋಬಹುದು. ಎರಡು ಗಾಲಿಗೂ ಸಹಿತ ಪವರ್ ಹೋಗ್ತದೆ ಈ ಗಾಡಿ ಒಳಗ. ಈಗ ನೀವು ನೋಡ್ಬೋದು ಈ ಎರಡನೇ ಗೇರ್ ಹಾಕಿದ ಹೆಂಗ್ ಹೋಗ್ತದ ಗಾಡಿ ಅಂತ ಹೇಳಿ. ಇದು ಎರಡನೇ ಗೇರ್ ಹಾಕಿದೈತಿ, ನಿಮಗೊಂದು ಫಿಫ್ಟೀನ್ ಕಿಲೋಮೀಟರ್ ಪರ್ ಅವರ್ ಅಷ್ಟು ಸ್ಪೀಡ್.
ಹೊಲದಿಂದ ಮನಿ, ಮನೆಯಿಂದ ಹೊಲಕ್ಕೆ ಬರೋದಿತ್ತಪ್ಪ ಅಂತಂದ್ರ ಎಷ್ಟು ಸ್ಪೀಡ್ ನೀವು ಆರಾಮ್ಸೆ ಈ ಗಾಡಿನ ಯೂಸ್ ಮಾಡ್ಕೋಬಹುದು. ಫಿಫ್ಟೀನ್ ಕಿಲೋಮೀಟರ್ ಪರ್ ಅವರ್. ಹೊಲ ನಿಮ್ದು ಬಹಳ ದೂರ ಇತ್ತು, ಮನೆಯಿಂದ ಒಂದ್ ಎರಡ್ ಮೂರ್ ಕಿಲೋಮೀಟರ್ ನಡ್ಸ್ಕೊಂಡ್ ಹೋಗ್ಬೇಕು, ಅದು ಬಾಡಿಗೆ ಹೊಡ್ಯಾಕ ಹೋಗೋದೈತಿ, ಬಾಡಿಗೆ ಹೊಡ್ಬೇಕಾದ್ರ ಬೇರೆ ಬೇರೆ ಜಾಗಕ್ಕೆ ಹೋಗ್ಬೇಕು. ಆ ಟೈಮ್ದಾಗ ನೀವು ಇದು ಆರಾಮಾಗಿ ಸೆಕೆಂಡ್ ಗೇರ್ ಹಾಕಿ ಎರಡು ಗಾಲಿಗೂ ಸಹಿತ ಸೆಕೆಂಡ್ ಗೇರ್ ಹಾಕಿ ಸಹಿತ ನೀವು ಪವರ್ ಸಪ್ಲೈ ಅನ್ನ ಮಾಡಬಹುದು. ಈ ಗಾಡಿ ಒಳಗ ಆರಾಮ್ಸೆ ಫಾಸ್ಟ್ ಹೋಗ್ತದ. ಇದೇನ್ ನೋಡತ್ತೀರಿ, ಈ ಮಾಡೆಲ್ ಇರೋದು ಸೆಲ್ಫ್ ಸ್ಟಾರ್ಟ್ ಮಾಡೆಲ್ ಐತಿ. ಮತ್ ಇದ್ರೊಳಗೆ ವಿಶೇಷವಾಗಿ ಏನೈತಪ್ಪ ಅಂತಂದ್ರ ಇಲ್ಲೊಂದು ಹೆಡ್ಲೈಟ್ ಸಿಸ್ಟಮ್ ಸಹಿತ ಕೊಟ್ಟಿದೈತಿ. ಸೊ ಆ ಹೆಡ್ಲೈಟ್ ದಿಂದ ನೀವು ಇಲ್ಲಿ ಆನ್ ಆಫ್ ಸಹಿತ ಮಾಡ್ಕೋಬಹುದು ಇಲ್ಲಿ. ಸೊ ರಾತ್ರಿನೂ ಸಹಿತ ನಿಮ್ಗೆ ಏನೋ ಕೆಲಸ ಮಾಡೋದಿತ್ತು, ಆ ಕೆಲಸ ಮಾಡೋಕ್ಕೂ ಸಹಿತ ಯಾವ್ದೇ ರೀತಿಯಾದಂತಹ ಅಡಚಣೆಗಳು ಬರೋದಿಲ್ಲ. ಮತ್ತೆ ಇನ್ನೊಂದು ವಿಶೇಷವಾಗಿ ಏನಿದೆ, ಗಳೆ ಸಾಮಾನು ಬಹಳಷ್ಟು ಮಂದಿ ಕೇಳ್ತೀರಿ. ಸೊ ಗಳೆ ಸಾಮಾನು ಜೋಡಿಸ್ಲಿಕ್ಕಾಗಿ ಇಲ್ಲಿ ವ್ಯವಸ್ಥೆ ಕೊಟ್ಟಿದ್ದೆ. ಸೇಮ್ ನೀವು ಸೆಂಟರ್ ಬಿಡ್ರಿ ಇದ್ದಾಗ ಹೆಂಗಾಕತ್ತಪ್ಪ, ಅದಕ್ಕೆ ಜಾಗ ಇರ್ತದ, ಯಾಕಂದ್ರೆ ಹಿಂದಿಂದ ಎಷ್ಟೆಲ್ಲ ಸಿಸ್ಟಮ್ ಇರೋಂಗಿಲ್ಲ. ಅದೇ ನೀವು ಬ್ಯಾಕ್ ರೋಟ್ರಿ ಇರ್ತಾರ ಕಾಲಿಗೆ ಅಡಚಣೆ ಬಹಳ ಇರ್ತದ. ಆದ್ರೆ ಫೋರ್ ವೀಲ್ ವೀಡರ್ ಇದ್ದಾಗ ಇಲ್ಲಿ ಹಿಂದ್ಗಡೆ ನಿಮಗೆ ಪಿ ಟಿ ಒ ಸಿಸ್ಟಮ್ ಐತಿ. ನೀವು ಸೆಂಟರ್ದಾಗ ಕುಂತಿದ್ರಿಂದಾಗಿ ಕಾಲಿಗೆ ಅಡಚಣೆ ಆಗೋದು, ರಿಸ್ಕ್ ಇರೋದು, ಆ ರೀತಿ ಏನೇನೂ ಇರೋದಿಲ್ಲ. ಆರಾಮಾಗಿ ಇದನ್ನ ನೀವು ಟ್ರ್ಯಾಕ್ಟರ್ ಹೆಂಗ್ ಓಡಿಸ್ತೀರಿ ಆ ರೀತಿ ಇಲ್ಲೊಂದು ಅಡ್ಜಸ್ಟ್ಮೆಂಟ್ ಲಿವರ್ ಹಾಕಿ ಗಳೆ ಸಾಮಾನು ಸಹಿತ ಮ್ಯಾಗ ಕೆಳಗ ಮಾಡಿ ಯೂಸ್ ಮಾಡ್ಕೋಬಹುದು. ಮತ್ತೆ ಇದಕ್ಕೆ H T P sprayer, pump set ಆ ರೀತಿ ಏನ್ ಬೇಕಾದ್ರೂ ಸಹಿತ ಜೋಡಣೆ ಮಾಡ್ಕೊಂಡು ನೀವು ಪಿ ಟಿ ಒ ಸಹಿತ ವಾಪರಣೆ ಮಾಡ್ಕೋಬಹುದು. ಸೊ ನೀವು ಬಹಳಷ್ಟು ಮಂದಿ ಇತ್ತೀಚೆಗೆ ಬೈಕ್ ಬಿಡ್ರೆ ನೋಡಿರ್ಬೋದು. ಆ ಬೈಕ್ ಬಿಡ್ರೆ ಏನೈತಿ ಅದ ರೇಟ್ದಾಗ ನಿಮಗೆ ಫೋರ್ ವೀಲ್ ಬಿಡ್ರೆ ಒಂದು ಆ ಕಡಿಮೆ ರೇಟ್ದಾಗ ಅದ ಸೇಮ್ ಬಜೆಟ್ದಾಗ ಏಳುವರೆ ಹೆಚ್ ಪಿ ಇದು ಪೆಟ್ರೋಲ್ ಮಾಡೆಲ್ ಏನದ ಇದನ್ನ ಆರಾಮ್ಸೆ ಯೂಸ್ ಮಾಡಬಹುದು. ತೋಟ ಇತ್ತು ನಿಮ್ದು ಯಾವ್ದೇ ರೀತಿಯಾದ ಒಂದು ಅಡಿಕೆ ತೋಟ, ಮಾವಿನ ತೋಟ, ಮರಗಳಿದ್ವು, ಸೊ ಅದ್ರೊಳಗೆ ಹೊಡೆದಿತ್ತು ಅಥವಾ ಯಾವ್ದೋ ಸಾಲ್ ನಡ್ಕ ಹೊಡೆದಿತ್ತು, ಟ್ರ್ಯಾಕ್ಟರ್ ಇಲ್ಲಪ್ಪ ಕಡಿಮೆ ಬಜೆಟ್ದಾಗ ಮಾಡ್ಬೇಕಾದ್ರೆ ಈ ಗಾಡಿನ ಉಪಯೋಗಿಸ್ಕೊಂಡು ನೀವು ಆ ಕೆಲಸ ಮಾಡ್ಕೋಬಹುದು. ಈಗ ನೀವು ಏನ್ ನೋಡ್ಬೋದು ನೋಡಾತ್ರಿ ಇಲ್ಲಿ, ನಾವ್ ಆಗ್ಲೇ ನಿಮ್ಗೆ ಹೇಳ್ತೇವೆ ನಾಲ್ಕು ಗಾಲಿದ ಒಂದ್ ಟ್ರ್ಯಾಕ್ಟರ್ ಗತೆ ಯೂಸ್ ಮಾಡ್ಬೋದಪ್ಪ ಅಂತ ಹೇಳಿ. ಈ ಟೈರ್ ಗಾಲಿ ಉಪಯೋಗಿಸ್ಕೊಂಡು ನೀವು ಹೆಂಗ ಹೊಲದಾಗ ಹೊಡೆಯೋದು ಅಂತ ಹೇಳಿ ಬಹಳಷ್ಟು ಮಂದಿ ಚಿಂತಿರ್ಬೋದು. ಸೊ ಅದಕ್ಕೆ ನಾವು ನಿಮಗೆ ವಿತ್ ಕ್ವಿಕ್ ಟರ್ನ್ ಇರುವಂತಹ ಈ ರೀತಿ ಕಬ್ಬಿಣ ಗಾಲಿಗಳು ಕೊಡ್ತೀವಿ. ಇಲ್ಲಿ ನೀವು ನೋಡ್ಬೋದು ಇರಾಗ ಕ್ವಿಕ್ ಟರ್ನಿಂಗ್ ಐತೆ, ಆದ್ರೆ ಟರ್ನಿಂಗ್ ದಾಗ ಸಹಿತ ಯಾವ್ದೇ ರೀತಿಯಾದ ಪ್ರಾಬ್ಲಮ್ ಆಗೋಂಗಿಲ್ಲ. ಇದು ಆರಾಮಾಗಿ ಇಲ್ಲಿ ಟರ್ನ್ ಆಗಿ ಈ ರೀತಿಯಾಗಿ ಲಾಕ್ ಆಗ್ತಾವು ಲೆಫ್ಟ್ ಗ ಮತ್ತೆ ರೈಟ್ ಗೆ. ಸೊ ಈ ರೀತಿಯಾದಂತ ಕಬ್ಬಿಣ ಕಬ್ಬಿಣ ಗಾಲಿ ಮತ್ತೆ ಈ ರೀತಿಯಾದಂತಹ ನಿಮಗೆ ರೋಟರಿ ಸೆಟ್ ಕೊಡ್ತೀವಿ. ಕಬ್ಬಿಣ ಗಾಲಿ ಎಲ್ಲ ಹಾಕೋದು, ರೋಟರಿ ಸೆಟ್ ಎಲ್ಲ ಹಾಕೋದು ಅಂತ ಹೇಳಿ ನಿಮಗೆ ಏನಾರ ಕ್ವಶನ್ ಇತ್ತಂದ್ರೆ ನಿಮ್ ತಲೆಯಾಗ ಈ ಕಬ್ಬಿಣ ಗಾಲಿ ಏನೈತಿ ಹಿಂದಿನ ಟೈರ್ ತೆಗೆದು ಇದಕ್ಕೆ ಹಾಕೋದು, ಮತ್ತೆ ರೋಟರಿ ಸೆಟ್ ಏನದ ರೋಟರಿ ಸೆಟ್ ನಿಮಗೆ ಈ ಟೈರ್ ಗಾಲಿ ತೆಗೆದು ಮುಂದೆ ಜೋಡ್ಸೋದಿರ್ತದ. ಈಗ ಹೊಲದಾಗ ಒಬ್ಬೊಬ್ಬರ ಹೋದಾಗ ನೀವು ಹೆಂಗ್ ಮಾಡೋದಂತ ಏನ್ರ ನಿಮಗೆ ಚಿಂತೆ ಇರ್ತಾರ, ನಾವು ಈ ಗಾಡಿ ಒಳಗೆ ಈ ಗಳೆ ಸಮ ಜೋಡಿಸ್ಲಿಕ್ಕಾಗಿ ಜಾಕ್ ಸಿಸ್ಟಮ್ ಸಹಿತ ನಿಮಗೆ ಕೊಡತ್ತೀವಿ. ಹಿಂದನು ಜಾಕ್ ಸಿಸ್ಟಮ್ ಹಚ್ಚಿ ಅದನ್ನ ಗಾಡಿ ಮ್ಯಾಗ ಎಬ್ಬಿಸಿ ಗಾಲಿ ಕಬ್ಬಿಣ ಗಾಲಿ ಹಾಕೋಬಹುದು. ಮತ್ತೆ ಮುಂದನು ಸಹಿತ ನೀವು ಜಾಕ್ ಸಿಸ್ಟಮ್ ಅನ್ನ ಹಚ್ಚಿ ತೆಗೆದ ಅದ್ರೊಳಗೆ ನೀವು ಇದ ರೋಟರಿ ಸೆಟ್ ಅನ್ನ ಹಾಕೋಬಹುದು. ಇಲ್ಲಿ ಏನ್ ನೋಡಾಕತ್ತೀರಿ ನೀವು, ಈ ರೀತಿ ಆದಂತಹ ನಿಮಗೆ ಜಾಕ್ ಸಿಸ್ಟಮ್ ಬರ್ತದ. ಈ ಜಾಕ್ ಅನ್ನ ಹಚ್ಚಿ ನೀವು ಮ್ಯಾಗ ಕೆಳಗ ಮಾಡಬಹುದು. ಇದನ್ನ ನಿಮಗೆ ಗಾಲಿ ಜೋಡ್ಸೋದಾಗ್ಲಿ ಅಥವಾ ರೋಟರಿ ಜೋಡ್ಸೋದಾಗ್ಲಿ ಯಾವುದೇ ರೀತಿಯಾದಂತ ಸಮಸ್ಯೆ ಆಗೋಂಗಿಲ್ಲ, ಗಾಡಿ ಎಷ್ಟೇ ವೇಟ್ ಇದ್ರು ಸಹಿತ. ಇನ್ನೊಂದು ವಿಶೇಷವಾಗಿ ನಾನು ನಿಮ್ಗೆ ಏನ್ ತೋರ್ಸ್ಬೇಕಪ್ಪ ಅಂದ್ರೆ, ಈಗ ಹೊಲದಾಗ ಒಬ್ಬ ಟ್ರ್ಯಾಕ್ಟರ್ ಗತಿ ಅಂತಂದ್ರೆ ನೀವೇನು ಸೊ ಡ್ರೈವರ್ ಹೋದಾಗ ನಾ ಗಾಡಿ ಸಮ ಹೊಡಿಬೇಕಪ್ಪ, ರೋಟರಿ ಅಟ್ಟ ಹೊಡೆದೇ ಮಾಡ್ಲಿ, ಒಂದ್ ಗಾಡಿ ತಗೊಂತಿನಾರ ಎಲ್ಲಾ ಕೆಲಸ ಆಗ್ಬೇಕು ನನಗೆ. ಈಗ ಹಾಕೋದೇನೋ ರೊಕ್ಕ ಕೊಡೋದೇನೋ ಒಂದ್ಸತಿ ಕೊಡ್ತೀವಿ, ಆದ್ರೆ ನನ್ ಕೆಲ್ಸ ಎಷ್ಟ್ ಮಾಡ್ಕೊಡ್ತೈತಿ, ನಾ ಹಾಕಿದ ರೊಕ್ಕದ ಉತ್ಪಾದನೆ ತೆಗೆದು ಕೊಡ್ತೈತಿಲ್ಲ ಅಂತ ಹೇಳಿ ನಿಮಗೆ ಏನಾರ ಚಿಂತೆ ಇತ್ತಂದ್ರ ಇಲ್ಲಿ ನೋಡ್ಬೋದು ನೀವು ಟ್ರ್ಯಾಕ್ಟರ್ ಗತಿ ನಾವು ನಿಮಗೆ ಗಳೆ ಸಾಮಾನ್ ಜೋಡಿಸ್ಲಿಕ್ಕಾಗಿ ಅಡ್ಜಸ್ಟ್ಮೆಂಟ್ ಮಾಡುವಂತ ಒಂದು ಲಿವರ್ ಕೊಟ್ಟಿದ್ದೈತೆ. ಇದಕ್ಕೆ ನೀವು ಯಾವುದೇ ರೀತಿಯಾದಂತಹ ಗಾಳಿ ಸಾಮಾನ್ ಜೋಡಿಸ್ಕೋಬಹುದು. ಕುಂಟಿ, ಎಡೆ ಕುಂಟಿ, ಗುರ್ದಾಳ, ನೇಗಲ, ಏನ್ ಯಾವ್ದು ನೀವು ಹೆಸರು ಹೇಳ್ತೀರಿ ಅಂತ ನಿಮಗೆ ಗಳಿ ಸಾಮಾನ್ ಜೋಡಣೆಗಳು ನೀವು ಸೆಟ್ಟಿಂಗ್ ಮಾಡ್ಕೋಬಹುದು. ಮತ್ತು ಡ್ರೈವರ್ನ ಇಲ್ಲಿ ಆರಾಮಾಗಿ ನಿಮಗೆ ಎಷ್ಟು ಆಳ್ ಬೇಕು ಅಷ್ಟ ಆಳಕ್ಕೆ ಇಳಿಸಿ, ಅಥವಾ ಸಾಲ್ ಮುಗೀತು, ಸಾಲ್ ಮುಗಿದ ನಂತರ ಗಳೆಯನ್ನ ಮ್ಯಾಗ್ ಎಬ್ಸೋದು, ಅದೆಲ್ಲಾ ಸೆಟ್ಟಿಂಗ್ ಮಾಡ್ಬೋದು. ಮತ್ತೆ ಇಲ್ಲೂ ಸಹಿತ ನೋಡ್ಬೋದು ನೀವು, ಪಿನ್ ಸಿಸ್ಟಮ್ ಐತಿ ಇಲ್ಲಿ. ಜೋಡ್ಸೋದು ಸಹಿತ ಏನು ಬಹಳ ಕಿರಿಕಿರಿ ಆಗಂತ ಸಮಸ್ಯೆ ಇಲ್ಲ. ನಿಮ್ಗೆ ಯಾವ ಹೈಟ್ ಬೇಕು ಆ ಹೈಟ್ ಜೋಡಿಸ್ಕೋಬಹುದು. ಇಲ್ಲೊಂದ್ ಹೈಟ್ ಐತಿ ಮತ್ತೆ ಇಲ್ಲೊಂದ್ ಹೈಟ್ ಐತಿ. ಸೊ ನಿಮ್ಗೆ ಇನ್ನೂ ಆಳ್ ಬೇಕಪ್ಪ ಅಂತಂದ್ರೆ ಇಲ್ಲೂ ಜೋಡಿಸ್ಕೋಬಹುದು, ಅಥವಾ ನಿಮಗೆ ಮ್ಯಾಗ ಬೇಕಂದ್ರೆ ಇಲ್ಲೂ ಜೋಡಿಸ್ಕೋಬಹುದು. ಎರಡ್ ಸೆಟ್ಟಿಂಗ್ ಇಟ್ಟಿದೈತಿ, ಎರಡ್ ಸೆಟ್ಟಿಂಗ್ ಅಲ್ಲಿ ಐತಿ. ಮತ್ತೆ ನಿಮಗೆ ಎಷ್ಟೊಂದ್ ಸೆಟ್ಟಿಂಗ್ಗಳು ಆಳ್ ಇಳಿಸ್ಲಿಕ್ಕೆ ಇದ್ರೊಳಗೂ ಕೊಟ್ಟಿದ್ದದ. ಸೊ ಮತ್ ಇನ್ನೊಂದು ಇಂಪಾರ್ಟೆಂಟ್ ನೀವು ಏನ್ ನೋಡ್ಬೋದು ಅಂದ್ರೆ ಇದಕ್ಕೆ ಹಿಂದ್ ಪಿ ಟಿ ಒ ಐತಿ. ಈ ಪಿ ಟಿ ಒದಿಂದನೂ ನೀವು ಸ್ಪ್ರೇಯರ್ ಮತ್ತೆ ಎಚ್ ಡಿ ಪಿ ಪಂಪ್ ಆಗ್ಲೇ ನಾನು ನಿಮಗೆ ಏನ್ ತಿಳಿಸ್ಕೊಟ್ಟೆ ಆ ರೀತಿ ಹಚ್ಕೊಂಡು ಇದನ್ನ ಯೂಸ್ ಮಾಡ್ಬೋದು. ಸೊ ಒಂದ್ ಗಾಡಿ ಇದೇನ್ ತಗೊಂಡ್ರೆ ಅಂದ್ರ ಮಲ್ಟಿಪಲ್ ಪರ್ಪಸ್ ನೀವು ಮಾಡ್ಕೋಬಹುದು. ಈ ರೀತಿ ಪಂಪ್ ಸೆಟ್ ಬರ್ತಾವ ನೀರ್ ಜಗ್ಲಿಕ್ಕಾಗಿ. ಸೊ ಅಂತ ಪಂಪ್ ಆಗ್ಲಿ ಏನಾಗ್ಲಿ ನೀವು ಗಾಳಿ ಸಾಮಾನುಗಳು ಹಚ್ಕೊಂಡು ಈ ಗಾಡಿ ಒಳಗ ಮಲ್ಟಿಪಲ್ ಯೂಸ್ ತಗೋಬಹುದು. ಸೊ ಹೆಂಗ್ ಈಗ ಸಣ್ಣ ರೈತರಿಗಾಗಿ ಟ್ರ್ಯಾಕ್ಟರ್ ತಗೊಳಷ್ಟು ಬಜೆಟ್ ಇಲ್ಲ. ಸೊ ಅದಕ್ಕೆ ಕುಲ್ಲಾ ಹೊಲದಾಗ ಹೊಡೆದೈತಿ, ಬಾಡ್ಗಿನೂ ಹೊಡೆದೈತಿ, ನನಗೆ ಎಲ್ಲಾ ಕೆಲಸ ಆಗ್ಬೇಕ. ವೀಡರ್ ಅಂದ್ರೆ ನಡ್ಕೊಂತ ಹೋಗೋದ್ರ ಬ್ಯಾಸರ ಬರ್ತದೆ. Centre rotary vibration, back rotary ಗಳೆ ಸಾಮಾನ್ ಜೋಡ್ಸಕ್ ಆಗಂಗಿಲ್ಲ. ಸೊ ಅದ್ ಎಲ್ಲಾ ನಿಮ್ ಪ್ರಾಬ್ಲಮ್ಗಳು ಏನೈತಿ ಅದಕ್ಕಾಗಿ ಸೊಲ್ಯೂಷನ್ ಗಾಗಿ ಇಂಥದ್ದೊಂದು ಫೋರ್ ವೀಲ್ ವೀಡರ್ ಕಂಡು ಹಿಡಿದೈತಿ. ಇದೇನಾರ ನಿಮಗೆ ಏಳುವರೆ ಹೆಚ್ ಪಿ ಪೆಟ್ರೋಲ್ ಇಂಜಿನ್ ನಿಮಗೆ ಬೇಕಿತ್ತಪ್ಪ ಫೋರ್ ವೀಲ್ ವೀಡರ್ ಅಂದ್ರೆ ಇಲ್ಲೇನ್ ನೋಡಾಕತ್ರಿ, ಇವೆಲ್ಲಾ ಗಳೆ ಸಾಮಾನ್ ಜೊತೆಗೆ ಈ ಗಾಡಿ ಬರ್ತದ ವಿತ್ ಸೆಲ್ಫ್ ಸ್ಟಾರ್ಟ್ ಬ್ಯಾಟ್ರಿ. ಇದು ಬಂದ್ಬಿಟ್ಟು ನಿಮ್ಗೆ ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಕಿಮ್ಮತ್ ಆಗ್ತದ. ಅದೇ ಇದ್ರೊಳಗೆ ಬೇ ಪೆಟ್ರೋಲ್ ಬಾರ್ ಡೀಸೆಲ್ ಬೇಕಂತ ಹೇಳೋ ಮಂದಿನೂ ಬಹಳ ಮಂದಿ ಅದಿರಿ. ಸೊ ಡೀಸೆಲ್ ಏನ್ರ ನಿಮಗೆ ಬೇಕಿತ್ತಪ್ಪ ಅಂತಂದ್ರೆ ಇದ ಒಂಬತ್ತು ಎಚ್ ಪಿ ಡೀಸೆಲ್ ದಾಗ ಬರ್ತೈತಿ, ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಆಗ್ತದ. ಸೊ ನಿಮಗೆ ಯಾವ್ದು ಪಸಂದ್ ಬರ್ತೈತಿ ಆ ಗಾಡಿ ನೀವು ನಮಗೆ ಫೋನ್ ಹಚ್ಚಿ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಬಹುದು. ಸೊ ನಿಮಗೆ ಏನ್ರ ಈ ವಿಡಿಯೋ ಇಷ್ಟವಾಗಿತ್ತಂದ್ರ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ಯಾಕ್ ಹೋಗ್ಬೇಡ್ರಿ. ಮತ್ತೆ ಇಷ್ಟೋ ತನಕ ನಮ್ ಜೊತೆಗಿದ್ದು ಈ ಗಾಡಿ ಬಗ್ಗೆ ಮಾಹಿತಿ ತಿಳ್ಕೊಂಡಿದ್ದಕ್ಕಾಗಿ ಧನ್ಯವಾದಗಳು.